ನಮಸ್ಕಾರ ವೀಕ್ಷಕರೇ, machimale YouTube ಚಾನೆಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಇವತ್ತು ಮಧ್ಯಾಹ್ನದಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ ಆಯಿತಾ. ಏನಪ್ಪ ಸ್ಪೆಷಲ್ ಅಂತ ಹೇಳಿದರೆ, ಯಾವತ್ತೂ ನಮ್ಮ ಮನೆಯಲ್ಲಿ ಕುಚ್ಚಿಲಕ್ಕಿ, ಆಬ್ವಿಯಸ್ಲಿ ಈ ಬದಿಯೆಲ್ಲ ಕುಚ್ಚಿಲಕ್ಕಿ ಊಟ ಮಾಡೋದು. ಆದರೆ ಅದರಲ್ಲಿ ಎಂತ ಸ್ಪೆಷಲ್ ಅಂತ ಹೇಳಿದರೆ, ಇವತ್ತು ಮಧ್ಯಾಹ್ನ ನಾವು ಗಂಜಿ ಊಟ ಮಾಡುವ ಅಂತ ಅಂದ್ಕೊಂಡೆವು. ಹಾಗಾಗಿ ಇವತ್ತು ನಮ್ಮ ಮನೇಲಿ ಗಂಜಿ ಊಟ, ಅದುವೇ ಸ್ಪೆಷಲ್ ಆಯಿತು. ಎಷ್ಟು ಸಮಯ ಆಯಿತು ಗೊತ್ತಾ ಈ ಥರ ಗಂಜಿ ಊಟ ಮಾಡಿ. ಸೊ ಅದನ್ನು ತೋರಿಸುವ ಅಂತ ಅಂದ್ಕೊಂಡೆ. ನಾನು ಬಾಣಂತನದಲ್ಲಿರುವಾಗಲೇ ಬಹುಶಃ ಲಾಸ್ಟ್ ಅಂತ ಉಪ್ಪು, ತುಪ್ಪ, ನಿಂಬೆ ಹುಳಿ, ಉಪ್ಪಿನಕಾಯಿ ಹಾಕಿ ಊಟ ಮಾಡ್ತಿದ್ದದ್ದು ಕುಚ್ಚಿಲಕ್ಕಿಗೆ. ಆದರೆ ಅಲ್ಲಿ ಎಂತ ಅಂತ ಹೇಳಿದರೆ ತಿಳಿ ಕೊಡ್ತಿರ್ಲಿಲ್ಲ, ನಮ್ಮ ಬಾಣಂತಿಗೆ ತಿಳಿ ಕೊಡಬಾರ್ದು ಅಂತ. ಆದರೆ ಇವತ್ತು ತಿಳಿ ಸೇರಿಸಿ ಕುಚ್ಚಿಲಕ್ಕಿ ಜೊತೆ. ಆಮೇಲೆ ಅದಕ್ಕೆ ಇನ್ನೊಂದು ಸ್ಪೆಷಲ್ ಏನು ಅಂತ ಹೇಳಿದರೆ, ನನ್ನ ಅತ್ತೆ ಇವತ್ತು ಪೂಂಬೆ ಚಟ್ನಿ ಮಾಡಿದ್ದಾರೆ ಆಯಿತಾ, ಕುಂಡಿಗೆ ಚಟ್ನಿ ಮಾಡಿದ್ದಾರೆ. ಅದೆಲ್ಲ ಸೇರಿಸಿ ಊಟ ಮಾಡುವ ಅಂತ ಅಂದ್ಕೊಂಡಿದ್ದೇವೆ. ತೋರಿಸ್ತೇನೆ ನೋಡಿ. ಅನ್ನ ತುಪ್ಪ ಕರಗಿದೆ ಆಯಿತಾ ಬಿಸಿಗೆ. ಆಮೇಲೆ ಉಪ್ಪು ಸಹ ಹಾಕ್ಕೊಂಡಿದ್ದೆ ನಾವು, ಇಲ್ಲೆಲ್ಲ ಕಾಣ್ತಾ ಇರ್ಬೋದು. ಆಮೇಲೆ ನಿಂಬೆ ಹುಳಿ, ಉಪ್ಪಿನಕಾಯಿ, ಕುಂಡಿಗೆ ಚಟ್ನಿ,
ಬೆಂಡೆಕಾಯಿ ಸಾಂಬಾರು.
ಬೆಂಡೆಕಾಯಿ ಸಾಂಬಾರು ಕೂಡ ಉಂಟಾಯ್ತು. ಸಾಂಬಾರು ಬೇಕಾದವರಿಗೆ ಸಾಂಬಾರು ಅಂತ. ಅತ್ತೆ ಊಟ ಮಾಡ್ತಾ ಇದ್ದಾರೆ. ನಾನು ಪ್ರಿಪೇರ್ ಮಾಡುವಷ್ಟೊತ್ತಿಗೆ ಅತ್ತೆಗೆ ಆಲ್ಮೋಸ್ಟ್ ಇವತ್ತು ಊಟ ಮಾಡಿ ಆಯಿತು ಆಯಿತಾ. ಇದನ್ನೆಲ್ಲ ಸೇರಿಸಿ ಊಟ ಮಾಡ್ತಾ ಇದ್ದರೆ ಆ ಸ್ವರ್ಗಕ್ಕೆ ಮೂರೇ ಗೇಣಾಯ್ತು. ಇದಕ್ಕಿಂತ ಹೆಚ್ಚು ಎಂತ ಬೇಕು ಅಲ್ಲ? ನಮ್ಮ ಟ್ರೆಡಿಷನಲ್ ಆಹಾರವೇ ನಮಗೆ ಎನರ್ಜಿ, ರುಚಿ ಎಲ್ಲವೂ. ಎಂತ ಹೇಳ್ತೀರಿ? ಗಂಜಿ ಊಟ ಎಲ್ಲ ಆಯಿತಾ? ಸೂಪರ್ ಆಗಿತ್ತು ಇವತ್ತಿನ ಊಟ. ಎಷ್ಟೋ ಸಮಯದ ನಂತರ ಊಟ ಮಾಡಿದ್ದಲ್ಲ ಆ ಥರ. ಅದು ಹಾಗೆ ಅಪರೂಪಕ್ಕೆ ಸಿಕ್ಕುವಾಗ ಭಾರಿ ರುಚಿ ಆಗ್ತದೆ. ಮತ್ತು ಗಂಜಿ ಊಟ ಯಾವತ್ತು ಕೊಟ್ಟರು ಸೂಪರ್ ಆಯಿತಾ. ಇರಲಿ, ಶೀತ ಆಗಿದೆ ಮಗನಿಗೆ, ಮಗಳಿಗೆ, ನನಗೆ, ಎಲ್ಲರಿಗೂ ಶೀತ ಹೋಲ್ಸೇಲಾಗಿ. ನನ್ನ ಪ್ರಾಬ್ಲಮ್ ಏನಂತ ಹೇಳಿದರೆ, ನನಗೆ ಶೀತ ಆದ ತಕ್ಷಣ ಅದು ಗಟ್ಟಿಯಾಗಿ ಬಿಡ್ತದೆ, ಒಂಥರ ಸೈನಸ್ ಇಲ್ಲಿ ಇಲ್ಲಿ ಇಲ್ಲೆಲ್ಲ ಗಟ್ಟಿಯಾಗಿ ಬಿಡ್ತದೆ. ಆಮೇಲೆ ಅದೇ ಒಂದು ನೋವು. ಆಮೇಲೆ ಅದನ್ನು ಶೀತವನ್ನು ತೆಗಿಲಿಕ್ಕೆ ಹೋದರೆ ನನಗೆ ರಕ್ತವೇ ಬರ್ತದೆ. ಇರಲಿ, ಇನ್ನೊಮ್ಮೆ ಡಾಕ್ಟ್ರಿಗೆ ಕಾಣಿಕೆ ಹಾಕಿ ಬರಬೇಕಷ್ಟೆ, ಆ ಕತೆ ಬಿಡು. ಇವತ್ತು ಸಂಜೆ ಕಾಫಿಗೆ bhelpuri ಮಾಡುವ ಅಂತ ಅಂದ್ಕೊಂಡಿದ್ದೇನೆ. ಮಗನಿಗೂ ಇಷ್ಟ. ಕುರ್ಲರಿ ಅಂತ ಹೇಳೋದು ಹುರಿಯಕ್ಕಿ, ಹುರಿಯಕ್ಕಿಯಿಂದ bhelpuri. ಆಬ್ವಿಯಸ್ಲಿ bhelpuri ಮಾಡೋದು ಹುರಿಯಕ್ಕಿಂದಲೇ ಅಲ್ವಾ, ಕರೆಕ್ಟ್. Bhelpuri ಮಾಡುವ ಅಂತ ಅಂದ್ಕೊಂಡಿದ್ದೇನೆ. quick ಏನು ಬಟಾಣಿ ಕಾಳು ಅಂತ ಅದ ಸ್ವಲ್ಪ ಮಸಾಲೆ ಪುರಿಯ ಆ ಮಸಾಲೆ ಉಂಟಲ್ಲ, ಅದನ್ನು ಹಾಕಿ ಸ್ವಲ್ಪ ಮಾಡ್ತಾರೆ. ಈಗ ನಾವು ಚಾಟ್ಸ್ ಅಂಗಡಿಗೆಲ್ಲ ಹೋಗಿ bhelpuri ತಗೊಂಡ್ರೆ ಅದು ಹಾಕೋದಿಲ್ಲ ನಾನು. ನಾನು ಯಾವ ಥರ ಮಾಡ್ತೇನೆ, ಸೂಪರಾಗಿ ಈಸಿ ಉಂಟು ಮಾಡಲಿಕ್ಕೆ. ಬೇಯಿಸ್ಕೊಳ್ಳೋದು ಒಂದೇ ಕೆಲಸ ಇರೋದು, ಬಟಾಟೆಯನ್ನು ಮಾತ್ರ. ಯಾವ ಥರ ಏನು ಎಲ್ಲ ತೋರಿಸ್ತೇನೆ ನಿಮಗೆ ಕೂಡ, ಸಂಜೆ ಹೊತ್ತಿಗೆ ಮಾಡಬಹುದು.
ಬೇಕಿದ್ದರೆ ನೀವು quick ಮಾಡ್ತೀರಿ ಅಂತ ಹೇಳಿ ಆದರೆ ಈ ಬಟಾಟೆ ಬೇಯಿಸು ಹಾಕುವ ಒಂದು ರಸ ಉಂಟು, ಅದನ್ನು ಸ್ಕಿಪ್ ಮಾಡ್ಕೊಳ್ಬಹುದು. ಪಕ್ಕ ಆಗಬೇಕು ಅಂತ ಹೇಳಿದರೆ ರುಚಿ ರುಚಿಯಾಗಿ ನನ್ನ ಹಾಗೆ ಸಿಕ್ಕಿದ್ದನ್ನೆಲ್ಲ ಹಾಕಿ ತಿನ್ನಬೇಕು ಅಂತ ಹೇಳಿದರೆ ಈ ಬಟಾಟೆ ಆಪ್ಷನನ್ನು ಸೇರಿಸ್ಕೊಳ್ಬಹುದು. ಹೇಳ್ತಾನೆ ಯಾವಾಗ ಸ್ಕಿಪ್ ಮಾಡ್ಕೊಳ್ಬಹುದು ಅಂತ ನಿಮಗೆ ನೋಡ್ತಾ ನೋಡ್ತಾ ಗೊತ್ತಾಗ್ತದೆ. ಅಡಿಗೆ ಎಕ್ಸ್ಪರ್ಟ್ಗಳೇ ಎಲ್ಲರೂ. ಒಮ್ಮೆ ಕಿಚನಿಗೆ ಹೋಗುವಲ್ಲಿವರೆಗೆ ಆಯ್ತಾ ಎಲ್ಲರಿಗೆ ಕಷ್ಟ, ಒಮ್ಮೆ ಹೋಗಿದೆವಾ ಮತ್ತೆ ಗೊತ್ತಾಗ್ತದೆ ಯಾವುದಕ್ಕೆ ಯಾವ್ದು ಹಾಕಿದರೆ ಏನು ರುಚಿ ಬರ್ತದೆ ಅಂತ. ಎಲ್ಲರೂ ಸಹ ಅಷ್ಟೇ. ಅಡಿಗೆ ಅಂತ ಹೇಳಿದರೆ ಮಹಾ ಕಷ್ಟದ ಕೆಲಸ ಏನಲ್ಲ, ಮನಸ್ಸಿಟ್ಟು ಕಲಿತ್ರೆ ಇಷ್ಟದ ಕೆಲಸ ಆಗಿಬಿಡ್ತದೆ. ಇರಲಿ, ಸೊ ಬನ್ನಿ bhelpuri ಮಾಡುವ. ಪುದೀನ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೇನೆ. ಪುದೀನ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೇನೆಲ್ಲ, ಸೊ ಪುದೀನ ಗಿಡ ಮಾಡುವ ಅಂತ ಅಂದ್ಕೊಂಡೆ. ಎಂತ ಮಾಡಿದ್ದೇನೆ ನೋಡಿ.
ಇಷ್ಟು ಪುದೀನವನ್ನು ತೆಗೆದಿಟ್ಕೊಂಡಿದ್ದೇನೆ, ಅಂದರೆ ಪುದೀನದ ದಂಟನ್ನು. ಇದರಲ್ಲಿ ಬೇರೆಲ್ಲ ಉಂಟಲ್ಲ, ಸೊ ಪುದೀನ ಗಿಡ ಮಾಡುವ ಮನೆಯಲ್ಲೇ ಅಂತ ಅಂದ್ಕೊಂಡಿದ್ದೇನೆ. ನೆಕ್ಸ್ಟ್ ಸಕ್ಸಸ್ಫುಲ್ ಆದರೆ ಯಾವ ಥರ ಮಾಡಿದ್ದು ಅಂತ ತೋರಿಸ್ತೇನೆ, ಆಯಿತಾ?
ಸರಿ, ಈಗ bhelpuri ಮಾಡಲಿಕ್ಕೆ ಹೊರಡುವ. ಪುದೀನ ತಗೊಂಡಿದ್ದೇನೆ, ಅಡಿಯಲ್ಲಿ ಮೆಣಸಿನ್ಕಾಯಿ ಉಂಟಾಯ್ತಾ, ಗಾಂಧಾರಿ ಮೆಣಸು ಹಾಕಿದ್ದೇನೆ. ಒಂದೂವರೆ, ಅಂದರೆ ಒಂದು ದೊಡ್ಡದು ಒಂದು ಸಣ್ಣದು ಅಷ್ಟೇ ಹಾಕ್ಕೊಂಡದ್ದು, ಮಗ ಖಾರ ಆಗ್ತದೆ ಮಗನಿಗೆ ಅಂತ. ಆಮೇಲೆ ಇನ್ನೊಂದು ನಾನು ನಿಮಗೆ ಏನು ತೋರಿಸ್ಬೇಕು ಅಂತ ಹೊರಟದ್ದು ಅಂತ ಹೇಳಿದರೆ ನೋಡಿ, ಕೊತ್ತಂಬರಿ ಸೊಪ್ಪು ಮೊನ್ನೆ 21ನೇ ತಾರೀಕಿಗೆ ಹಾಕಿಟ್ಟದ್ದು, ಈಗ ಸಹ ಎಷ್ಟು ಒಳ್ಳೆಯದುಂಟು ನೋಡಿ. ಅಡಿಯಲ್ಲಿ ಯಾವುದೋ ಒಂದು ಹಣ್ಣಾಗಿದೆ ಬಿಟ್ಟರೆ ಇನ್ನೂ ಸಹ ಅದು ಫ್ರೆಶ್ ಆಗಿ ಉಂಟಾಯ್ತಾ ಕೊತ್ತಂಬರಿ ಸೊಪ್ಪು. ಇದಕ್ಕೆ ನಾನು ತುಂಬ ಕೊತ್ತಂಬರಿ ಸೊಪ್ಪು ಹಾಕೋದಿಲ್ಲ, ಆಮೇಲೆ ಅದೇ ಕೊತ್ತಂಬರಿ ಸೊಪ್ಪು ಕೊತ್ತಂಬರಿ ಸೊಪ್ಪೇ ಬರ್ತದೆ. ಇಷ್ಟೇ ಹಾಕ್ಕೊಳ್ಳೋದು ಅಷ್ಟೇ. ಆಮೇಲೆ ವಾಪಸ್ ಇದನ್ನು ಫ್ರಿಜ್ಜಿಗೆ ಅಡ್ಮಿಟ್ ಮಾಡೋದು, ಸೇರ್ಪಡೆ ಮಾಡೋದು. ಈಗ ಇದನ್ನು ಸ್ವಲ್ಪ ನೀರು ಹಾಕಿ ಕಡಿಯೋದು. ಪುದೀನ ಕಡ್ದು ನೋಡಿ ಚಂದ ನೈಸ್ ಮಾಡಿ ಕಡ್ದಿಟ್ಟಿದ್ದೇನೆ. ಇನ್ನು ಹುಳಿ ಮತ್ತು ಸ್ವೀಟಿಗೆ ಒಂದು ಲಿಂಬೆ ಗಾತ್ರದಷ್ಟು ಹುಳಿಯನ್ನು, ವಾಟೆ ಹುಳಿಯನ್ನು ನೀರಲ್ಲಿ ನೆನೆಲಿಕ್ಕೆ ಹಾಕಿದ್ದೇನೆ ಆಯಿತಾ. ಅದು ಸ್ಮೂತ್ ಬರಲಿಕ್ಕೆ, ಇಲ್ಲಾಂದರೆ ಹಾರ್ಡ್ ಇರ್ತದಲ್ಲ. ನೆಕ್ಸ್ಟ್ ಸಿಹಿಗೆ ಬೆಲ್ಲ. ನಾನು ಯಾವ ಬೆಲ್ಲ ಯೂಸ್ ಮಾಡ್ತಿದ್ದೇನೆ ಅಂತ ಹೇಳಿದರೆ, ಪುಟ್ಟಕ್ಕನಿಗೆ ಅಂಗನವಾಡಿಯಲ್ಲಿ ಬೆಲ್ಲದ ಹುಡಿ ಸಿಗ್ತದೆ ಆಯಿತಾ, ಸರ್ಕಾರದ್ದು ಬೆಲ್ಲದ ಹುಡಿ. ರುಚಿ ಇರ್ತದೆ ತಿನ್ನಲಿಕ್ಕೆ. ನಾವು ಬೆಲ್ಲ ರವೆ ಮಾಡಿ ಮುಗಿಸ್ತೇವೆ. ಇವತ್ತು ಸ್ವಲ್ಪ ಇಷ್ಟು ಹಾಕೋದಿಲ್ಲ ಆಯಿತಾ, ಇದರಲ್ಲಿ ಎಷ್ಟು ಅವಳಿಗೆ ಸಿಗ್ತದೆ ಅಂತ ಗೊತ್ತಿಲ್ಲ, ಬಹುಶಃ 1/4 kg ಕಾಣಬೇಕು, ಸಿಗ್ತದೆ ಬೆಲ್ಲದ ಹುಡಿ. ಅದನ್ನು ಹಾಕುದು. ಗಟ್ಟಿ ಆದರೆ ನಾನು ಅದನ್ನು ಕರಗಿಸ್ಕೊಳ್ಬೇಕಲ್ಲ, ಅದನ್ನು ಕಡಿದುಕೊಳ್ತೇನೆ ನಾನು ಹುಳಿಯನ್ನು. ಹಾಗೆ ಈ ಹುಡಿ ಬೆಲ್ಲವನ್ನೇ ಹಾಕಿದರೆ ನನಗೆ ಸುಲಭ ಆಗ್ತದೆ, ಅದನ್ನು ನೀರು ಮಾಡುವ ಕೆಲಸ ಇರುವುದಿಲ್ಲಲ್ಲ, ಒಟ್ಟಿಗೆ ಗ್ರೈಂಡ್ ಮಾಡಿದರೆ ಆಯಿತು. ಹೇಗೆ ಐಡಿಯಾ, ಸೂಪರ್ ಅಲ್ಲ? ಹಾಗೆ ಪುಟ್ಟಕ್ಕನಿಗೆ ಅಂಗನವಾಡಿಯಿಂದ ಸಿಕ್ಕಿದ ಬೆಲ್ಲವನ್ನು ನಾವಿವತ್ತು bhelpuri ಮಾಡುವ ಸಿಹಿಯ ಪಾಕಕ್ಕೆ ಸೇರಿಸಿಕೊಳ್ಳುವುದು ಆಗ್ಬೋದಲ್ಲ. ಹೀಗಿರ್ತದೆ ನೋಡಿ ಬೆಲ್ಲದ ಹುಡಿ.
ನೋಡಿ, ಸಿಹಿ ಕೂಡ ರೆಡಿ ಆಯಿತು ಅಷ್ಟೇ. ಬಟಾಟೆ ರಸ ಮಾಡೋದು ಅಂತ ಹೇಳಿದಲ್ಲ, ಯಾವ ಥರ ಅಂತ ಹೇಳಿದ್ರೆ ನೋಡಿ, ಫಸ್ಟ್ ಬಟಾಟೆ ಸಿಪ್ಪೆಯನ್ನೆಲ್ಲ ತೆಗೆದುಕೊಂಡಿದ್ದೇನೆ. ಬಟಾಟೆ ಬೇಗ ಬೇಯಲಿ ಅಂತ ಸಣ್ಣ ಸಣ್ಣ ಕಟ್ ಮಾಡಿದ್ದೇನೆ ಆಯಿತಾ. ಕಟ್ ಮಾಡದಿದ್ರೂ ನಡೀತದೆ, ನಿಮಗೆ ಎಷ್ಟು ದೊಡ್ಡ ಬೇಕೋ ಅಷ್ಟು ದೊಡ್ಡ ಹಾಕಿ ಬೇಯಿಸ್ಕೊಳ್ಳಿ. ಇದನ್ನು ಬೇಯಿಸಲಿಕ್ಕೆ ಇಟ್ಟಾದ ನಂತರ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋದು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಇದು ಬಟಾಟೆಯನ್ನು ಬೇಯಲಿಕ್ಕೆ ಬಿಡೋದು ಆಯಿತಾ.
ಬಟಾಟೆ ಎಲ್ಲ ಬೆಂದಾದ ನಂತರ ಇದಕ್ಕೆ ಗರಂ ಮಸಾಲೆ ಹಾಕ್ಕೊಳ್ಳೋದು. ನಿಮಗೆ ಯಾವ ಪ್ರಮಾಣದಲ್ಲಿ ಬೇಕೋ ಅಷ್ಟನ್ನು ನೋಡಿಕೊಂಡು ಹಾಕ್ಕೊಂಡ್ರೆ ಆಯಿತು. ನಂತರ ಇದನ್ನು ಒಂದು ಸ್ಮ್ಯಾಶರಲ್ಲಿ ಚಂದ ಸ್ಮ್ಯಾಶ್ ಮಾಡಬೇಕು. ಎಷ್ಟು ಸಾಧ್ಯ ಆಗ್ತದೋ ಅಷ್ಟು ಸ್ಮ್ಯಾಶ್ ಮಾಡಬೇಕು. ಒಟ್ಟು ಅದು ಸ್ಮೂತ್ ಆಗಬೇಕು. ನೋಡಿ, ಇಲ್ಲಿ ಚಂದ ಸ್ಮ್ಯಾಶ್ ಎಲ್ಲ ಮಾಡಿ ಆಗಿದೆ. ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಳ್ಳೋದಾಯ್ತಾ, ನೀರು ಹಾಕಲಿಕ್ಕೆ, ಇಲ್ಲಾಂದರೆ ಅದು ಗಟ್ಟಿ ಗಟ್ಟಿ ಇರ್ತದಲ್ಲ, ಅದಕ್ಕೋಸ್ಕರ ಅಷ್ಟೇ. ಅಷ್ಟು ಹಾಕಿ ಸ್ವಲ್ಪ ಕುದಿಸಿದರೆ ಆಯಿತು ಅಷ್ಟೇ.
ನೋಡಿ, ಎಲ್ಲ ಐಟಮ್ ರೆಡಿ ಮಾಡಿಟ್ಟಿದ್ದೇನೆ ಆಯಿತಾ. ಇದು ಬಟಾಟೆದು ರಸ, ಮಸಾಲೆ ರಸ. ಇದನ್ನು ಬೇಕಿದ್ದರೆ ನೀವು ಸ್ಕಿಪ್ ಮಾಡ್ಬೋದು, ಇದು ಹಾಕಿದರೆ ರುಚಿ ಆಗ್ತದೆ, ಇಲ್ಲ ಅಂತಲ್ಲ. quick ಆಗಬೇಕು ಅಂತ ಹೇಳಿದರೆ ಇದನ್ನೊಂದು ಸ್ಕಿಪ್ ಮಾಡ್ಕೊಳ್ಬೋದು ಆಯಿತಾ. ಆಮೇಲೆ ಪುದೀನ ರಸ, ಸ್ವೀಟ್ ಮತ್ತು ಹುಳಿದು ರಸ, ಆಮೇಲೆ ಕಲಸಲಿಕ್ಕೆ ಪಾತ್ರೆ ಮತ್ತು ಒಂದು ಸೌಟು, ಹುರಿ ಅಕ್ಕಿ, ಈರುಳ್ಳಿ, ಟೊಮೆಟೊ, ಬೇಕರಿದು ಸೇಮಿಗೆ, ಇಷ್ಟನ್ನು ರೆಡಿ ಮಾಡಿ ಇಟ್ಟಿದ್ದೇನೆ. ಇಷ್ಟೆಲ್ಲ ರೆಡಿ ಮಾಡಿ ಆಯ್ತಲ್ಲ, ಇನ್ನು ಮಗ ಏಳಲಿಕ್ಕೆ ಕಾಯೋದಾಯ್ತು ಅವನಿಗೆ ಮಾಡಿಕೊಡ್ಲಿಕ್ಕೆ. ಅಷ್ಟಾಗುವಾಗ ನಾನು ಬಟ್ಟೆ ಒಣಗಿದೆಲ್ಲ ಅದನ್ನು ತಗೊಂಡು ಬರೋದಾಯ್ತಾ. ಆಗ ನನಗೆ ಅದೊಂದು ಕೆಲಸ ಆಗ್ತದಲ್ಲ. ಮನೆಯಲ್ಲಿ ಮಾಡಿ ತಿನ್ನೋದಕ್ಕೆ ಏನಲ್ಲ, ಮಾಡಿ ತಿನ್ನಬಹುದು, ರುಚಿ ಆಗ್ತದೆ. ಆದರೆ ಏನಪ್ಪ ಅಂತ ಹೇಳಿದರೆ ಅದನ್ನು ತಯಾರಿಗೆ ಇಡುವ ಸಮಯಕ್ಕೆ ಉದಾಸೀನ ಆಗುದು ಅಲ್ವಾ. ಅದಕ್ಕಿಂತ ಪೇಟೆಗೆ ಹೋದರೆ ರಪ್ಪ ತಿಂದು ಬರ್ಬೋದಲ್ಲ ಅಂತ ಒಂದು ಕಾಣ್ತದೆ, ಸಹಜ. ಆದರೆ ಮನೆಯಲ್ಲಿ ಮಾಡಿದರೆ ಏನಾಗ್ತದೆ, ಸ್ವಲ್ಪ ನಾವು ಹೈಜೀನ್ ಮೇಂಟೈನ್ ಮಾಡಿರ್ತೇವೆ, ಕ್ಲೀನ್ ಆಗಿರ್ತದೆ. ಆಮೇಲೆ ನಮಗೆ ಯಾವ ಯಾವ ಇಂಗ್ರೀಡಿಯೆಂಟ್ ಹಾಕ್ತೇವೆ ಅಂತ ಕೂಡ ಗೊತ್ತಿರ್ತದೆ. ಅಲ್ಲೆಲ್ಲ ಎಂತ ಹಾಕ್ತಾರಪ್ಪ ಅಂತ ಹೇಳುವ ಯೋಚನೆ ತಪ್ತದೆ. ಹಾಗೆಂತ ಹೇಳಿ ನಾನು ಭಾರೀ ಹೈಜೀನ್ ಮೇಂಟೈನ್ ಮಾಡೋಳಲ್ಲ ಆಯಿತಾ. ಪೇಟೆಯಲ್ಲಿ ನನಗೆ ಸಿಕ್ಕಿದ್ರೆ ಭಾರೀ ರುಚಿ, ಮನೆಯಲ್ಲಿ ಮಾಡಲಿಕ್ಕೆ ಇಷ್ಟ, ಎರಡು ಸಹ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತಾನೆ.
ಈಗ ನಾನಿಲ್ಲಿ ಒಬ್ಬರಿಗೆ ಎಷ್ಟು ಬೇಕೋ ಅಷ್ಟನ್ನು ಮಿಕ್ಸ್ ಮಾಡುವ ಪ್ರಮಾಣ ತೋರಿಸ್ತಾ ಇದ್ದೇನೆ ಆಯಿತಾ. ಒಂದು ಕಾಲು ಚಮಚದಷ್ಟು, 1.5 ಚಮಚದಷ್ಟು ಪುದೀನ ರಸ ಹಾಕ್ಕೊಂಡಿದ್ದೇನೆ, ಪುದೀನ ಚಟ್ನಿ. ಆಮೇಲೆ ಪುನಃ 1 ಚಮಚದಷ್ಟು ಸ್ವೀಟ್ ಆ್ಯಂಡ್ ಸೋರ್ ಚಟ್ನಿ ಉಂಟಲ್ಲ ಅದು. ಆಮೇಲೆ ಒಂದು ದೊಡ್ಡ ಚಮಚದಲ್ಲಿ ಬಟಾಟೆ ರಸ, ಸ್ವಲ್ಪ ಈರುಳ್ಳಿ, ಸ್ವಲ್ಪ ಟೊಮೆಟೊ, ಇಷ್ಟನ್ನು ಹಾಕಿ ಇದನ್ನೊಮ್ಮೆ ಚಂದ ಮಿಕ್ಸ್ ಮಾಡ್ಕೊಳ್ಳೋದು. ಇದನ್ನು ಚಂದ ಮಿಕ್ಸ್ ಮಾಡಿ ಆದ ನಂತರ ಇದಕ್ಕೆ ಹುರಿ ಅಕ್ಕಿಯನ್ನು ಹಾಕ್ಕೊಳ್ಳೋದು.
ಹುರಿಯಕ್ಕಿ ನಾನು 2 ಮುಷ್ಟಿಯಷ್ಟು ಹಾಕ್ಕೊಂಡಿದ್ದೇನೆ. ಹುರಿಯಕ್ಕಿ 2 ಮುಷ್ಟಿ ಹಾಕಿ ಆದ ನಂತರ ಬೇಕರಿ ಸೇಮಿಗೆ ಇದು ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳೋದಾಯ್ತಾ. ಮಿಕ್ಸ್ಚರ್ ಇದ್ದರೆ ಮಿಕ್ಸ್ಚರ್ ಕೂಡ ಹಾಕ್ಕೊಳ್ಬೋದು, ಅದು ಕೂಡ ರುಚಿ ಆಗ್ತದೆ. ಆಮೇಲೆ ಇದನ್ನು ಚಂದ ಮಾಡಿ ಮಿಕ್ಸ್ ಮಾಡೋದು. ಮಿಕ್ಸ್ ಮಾಡಿ ಆದಾಗ ನೋಡಿ ಈ ಥರ ಆಗ್ತದೆ. ತಿನ್ನಲಿಕ್ಕಂತೂ ಭಾರಿ ರುಚಿ ಇತ್ತು. ಇನ್ನು ಮುಂದೆ ಎಲ್ಲವೂ ಎರಡೆರಡು ಆಗಬೇಕಾಯ್ತಾ, ಇಲ್ಲದಿದ್ದರೆ ಈ ಥರ ಆಗ್ತದೆ ನೋಡಿ. ಒಂದು ಪಾಪ ಅವನೇನೋ ಲಾಲಿಪಾಪ್ ತಿನ್ನೋದು ಅಂತ ಹಿಡ್ಕೊಂಡು ಬಂದಿದ್ದ, ಅದು ಅವಳಿಗೆ ಭಾರಿ ಅಟ್ರಾಕ್ಟ್ ಆಗಿದೆ, ನನಗೂ ಬೇಕು ಅಂತ ಅವನ ಕೈಯಿಂದ ಹೇಳ್ಕೊಳ್ಳಿಕ್ಕೆ ಶುರು ಮಾಡಿದಾಳೆ.
ಈಗ ಇವರಿಬ್ಬರು ಒಳಗೆ ಗಲಾಟೆ ಮಾಡ್ಕೊಂಡದ್ದು ನೋಡಿದ್ರಲ್ಲ, ಇದಕ್ಕೆ ಇದು ಎಂತ ಗೊತ್ತುಂಟಾ? ಈ ಥರ ನೋಡಲಿಕ್ಕೆ ಒಂದು ಹಿಡ್ಕೊಂಡು ಗೊಂಬೆ ಹಾಗೆ ಉಂಟು. ಇಲ್ಲಿ ಈ ಸ್ವಿಚ್ ಉಂಟಲ್ಲ, ಇದನ್ನು ಈ ಥರ ಮೇಲೆ ಮಾಡಿದಾಗ ಈ ಥರ ಓಪನ್ ಆಗ್ತದೆ. ಇಲ್ಲಿ ಲಾಲಿಪಾಪ್ ಆಯಿತಾ, ಇದನ್ನು ತಿನ್ನೋದು. ಪೇಟೆಯಲ್ಲಿ ಕಂಡಿದೆ ಅವನಿಗೆ, ಅದನ್ನು ಹಿಡ್ಕೊಂಡು ಬಂದಿದ್ದಾನೆ ಅಲ್ಲ. ಎಂಥರ ಅದು?
ಲಾಲಿಪಾಪ್.
ಲಾಲಿಪಪ್ಪು ಹಾಕುದು, ತಿನ್ನೋದು.
ಹಾಕುದು,
ನೀ ಎಲ್ಲಿ ನೋಡಿದ್ದಿದು?
ಜಕ್ಕಂಬಲ್ಲಿ, ಜಕ್ಕಂಬಲ್ಲಿ.
ಇನ್ಸ್ಟಾಗ್ರಾಮಲ್ಲಿ ಆ KLB zoo ಅಂತ ಸಮಥಿಂಗ್, ನನಗೆ ಕರೆಕ್ಟಾಗಿ ಫುಲ್ ನೇಮ್ ಗೊತ್ತಿಲ್ಲ ಅವ್ರದ್ದು ನೋಡ್ತಿದ್ದ, ಅದರಲ್ಲಿ ಸಿಕ್ಕಿದ್ದು, ಅವನಿಗೆ ನೋಡ್ಲಿಕ್ಕೆ ಸಿಕ್ಕಿದ್ದು.
ಮತ್ತೆ ತಿಂತೆ.
ಪೇಟೆಯಲ್ಲಿ ಖಂಡಿತಲ್ಲ, ನಮಗೆಲ್ಲ ಗೊತ್ತಾಗಲಿಲ್ಲ, ಅವನಿಗೆ ಗೊತ್ತಾಗಿದೆ, ಹಿಡ್ಕೊಂಡು ಬಂದಿದ್ದಾನೆ. ಎಷ್ಟು ರೂಪಾಯಿ ಮಗ ಇದಕ್ಕೆ?
10 ರೂಪಾಯಿ.
15.
15.
ಅಲ್ಲ, 1 5.
1 5.
ಎಷ್ಟು ರೂಪಾಯಿ?
15 ರೂಪಾಯಿ.
1 5 ರೂಪಾಯಿ ಅಲ್ಲ, ಹಾಗೆ ಹೇಳ್ರೆ
1 5 ರೂಪಾಯಿ. 15 ರೂಪಾಯಿ.
15 ರೂಪಾಯಿ ಇದಕ್ಕೆ. ಮಕ್ಕಳನ್ನು ಮಂಗ ಮಾಡಲಿಕ್ಕೆ ಎಂತೆಲ್ಲ ಮಾಡ್ತಾರೆ, ದೊಡ್ಡವರ ಕಿಸೆಗೆ ಕತ್ತರಿ, ಮಕ್ಕಳಿಗೆ ಮಂಗ ಮಾಡೋದು ಹೀಗೆ.
ಅಮ್ಮ, ನೀನು ಇಲ್ಲಿ ಮಾಡೋಗು, ನೀನು ಇಲ್ಲಿ ಮಾಡೋಗು, ಮತ್ತೆ ಈರುಳ್ಳು ತಿಂತ ಜೆಸಿಬಿ ನೋಡುವ.
ಸರಿ ಸರಿ ಆಯಿತು. ಇವಳನ್ನು ಹೊರಗೆ ಬಿಡಲಿಕ್ಕೆ ಗೊತ್ತಿಲ್ಲ, ಸೀದಾ ಹೋಗುದು ಎಲ್ಲಿಗೆ ಗೊತ್ತುಂಟಾ ಅವಳು? ಇಲ್ಲಿ ಪೈಪ್ ಹತ್ರ ನೋಡಿ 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 ನೋಡಿ, ಸೀದಾ ಹೋಗಿ ಆಯ್ತು ಅಲ್ಲಿಗೆ ಹೋಗಿ. ಒಂದು ಚೂರು ನಮ್ಮ ಕಣ್ಣು ತಪ್ಪಲಿಕ್ಕೆ ಗೊತ್ತಿಲ್ಲ, ಸೀದಾ ಹೋಗಿ ಆಯ್ತಲ್ಲಿ.
ಎಂತ ಏ ಹಾಂ ಲೂಟಿ ಸುಬ್ಬಿ. ಹಾಯ್, ಇವತ್ತು ಮತ್ತೆ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೇನೆ ಆಯಿತಾ. ಏನಪ್ಪ ಅಂತ ಹೇಳಿದರೆ, ನಾನು bhelpuri ಮಾಡೋಕ್ಕಿಂತ ಮುಂಚೆ ಹೇಳಿದ್ದೆ ನಿಮ್ಮಲ್ಲಿ ಶೀತ ಅಂತ ಹೇಳಿ, ಸ್ವಲ್ಪ ಕೂಡ ಕಡಿಮೆ ಆಗಲಿಲ್ಲ ನನಗೆ. ನಾನು ಹೇಳಿದಾಗೆ ಎಂತಾಗ್ತದೆ ಅಂತ ಹೇಳಿದರೆ, ಶೀತ ಕೂಡಲೇ ಗಟ್ಟಿಯಾಗಿ ಬಿಡ್ತದೆ, ಆಮೇಲೆ ಅದು ರಬ್ಬರ್ ಥರ ಆಗಿ ಬಿಡ್ತದೆ. ಇರಲಿ, ಅದನ್ನೆಲ್ಲ ಎಂತ ಡಿಸ್ಕಸ್ ಮಾಡೋದು ಒಂಥರ ವಿಷಯ ಆಗ್ತದೆ, ಇರಲಿ ಬಿಡಿ. ಇನ್ನೊಮ್ಮೆ ಮದ್ದಿಗೆ ಹೋಗಬೇಕಷ್ಟೆ. ಇಲ್ಲೆಲ್ಲ ಗಟ್ಟಿಯಾಗಿದೆ ಕಾಣಬೇಕು ಶೀತ, ಎಲ್ಲ ನೋವು ಇಲ್ಲೆಲ್ಲ ಇರಲಿ. ನಾನೇನು ಹೇಳಲಿಕ್ಕೆ ಬಂದಿದ್ದೇನೆ ಅಂತ ಹೇಳಿದ್ರೆ, ಸುಮಾರು ಜನರಿಗೆ ನಾನು ಇನ್ಸ್ಪಿರೇಷನ್ ಆಗಿದ್ದೇನೆ ಯೂಟ್ಯೂಬ್ ಮಾಡಲಿಕ್ಕೆ ಅಂತ ಹೇಳಿ. ನನಗೆ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಬಂದಿದೆ, ಆಮೇಲೆ ವಾಟ್ಸಪ್ಪಲ್ಲಿ ಮೆಸೇಜ್ ಬಂದಿದೆ, ಆಮೇಲೆ ಯೂಟ್ಯೂಬಲ್ಲಿ ಕೂಡ ಕಮೆಂಟ್ ಹಾಕಿದ್ದೀರಾ. ನನಗೆ ತುಂಬ ಖುಷಿಯಾಯಿತು. ಒಬ್ಬರಿಗೆ ನಾನು ಇನ್ಸ್ಪೈರ್ ಆದೆ, ಎಷ್ಟೋ ಜನರಿಗೆ ಇನ್ಸ್ಪೈರ್ ಆಗಿದ್ದೇನಂತೆ, ಆದರೆ ಅವರವರು ಅಂತ ಹೇಳುವಾಗ ಒಬ್ಬೊಬ್ರು ಆಗ್ತಾರಲ್ಲ, ಅವರಿಗೆಲ್ಲ ನಾನು ಇನ್ಸ್ಪೈರ್ ಆದೆ ಅಂತ ಹೇಳುವಾಗ ನನಗೆ ಸಂತೋಷ ಆಗ್ತದೆ. ಕೆಲವು ಜನ ಟಿಪ್ಸ್ ಕೂಡ ಕೇಳ್ತಾರೆ ಆಯಿತಾ, ಹೇಗೆ ಮಾಡಬೇಕು ಎಂತ ಮಾಡಬೇಕು ಅಂತೆಲ್ಲ. ನಾನು ಹೇಳೋದೇನಂತ ಹೇಳಿದರೆ, ಡೈಲಿ ವ್ಲಾಗ್ ಮಾಡುವವರಿಗೆ ಅಂತಲ್ಲ, ಯಾವುದೇ ಯೂಟ್ಯೂಬ್ ವೀಡಿಯೋ ಮಾಡುವವರಿಗಾದರೂ ಮೊದಲು ಎಂತ ಬೇಕು ಗೊತ್ತುಂಟಾ, ಡೈಲಿ ಉತ್ಸಾಹ ಬೇಕಾಯ್ತಾ. ಎಸ್ಪೆಷಲಿ ಡೈಲಿ ವ್ಲಾಗ್ ಮಾಡುವವರಿಗಂತೂ ನಿತ್ಯ ಉತ್ಸಾಹ ಬೇಕು. ಉತ್ಸಾಹ ಇಲ್ಲದೆ ಹೋದ ಪಕ್ಷದಲ್ಲಿ ಒಂದು ವೀಡಿಯೋ ಮಾಡಲಿಕ್ಕಾಗೋದಿಲ್ಲ ಆಬ್ವಿಯಸ್ಲಿ. ವೀಡಿಯೋ ಮಾಡಿದರೆ ಎಂತಾಗ್ತದೆ, ಅದೊಂಥರ ನೀರಸವಾಗಿ ಹೋಗ್ತಾ ಇರ್ತದೆ ಉತ್ಸಾಹ ಇಲ್ಲದಿದ್ದರೆ. ಮತ್ತು ಶ್ರದ್ಧೆ ಬೇಕು. ನಾನು ಮಾಡುವ ಕೆಲಸದಲ್ಲಿ ನನಗೆ ಶ್ರದ್ಧೆ ಇದ್ದರೆ ಖಂಡಿತ ಉತ್ಸಾಹ ಬಂದೇ ಬರ್ತದೆ. ಆಮೇಲೆ ಯಾವತ್ತು ಎನರ್ಜಿ ಇರಬೇಕಾಯ್ತಾ, ಹಾಂ ನಾನು ಇದನ್ನು ಮಾಡಿ ತೀರ್ತೇನೆ ಅಂತ ಹೇಳುವ ಒಂದು ಖುಷಿ ತುಡಿತ ನಮ್ಮಲ್ಲಿ ಇದ್ದರೆ ಖಂಡಿತ ಆ ಚಾನಲ್ ಸಕ್ಸಸ್ ಆಗ್ತದೆ. ಆಮೇಲೆ ಎಂತ ಗೊತ್ತುಂಟ, ಆ ವಿಡಿಯೋ ಹಾಕಿದ ತಕ್ಷಣವೇ ಏನು ವ್ಯೂಸ್ ಬಂದು ಬಿಡುವುದಿಲ್ಲ. ಇದು ನನಗಾದ ಸ್ವಂತ ಅನುಭವ, ಎಲ್ಲ ವ್ಲಾಗರ್ಗಳಿಗೆ ಆಗುವಂತಹ ಸ್ವಂತ ಅನುಭವ ಆಯಿತಾ. ಆಮೇಲೆ ಕುಗ್ಗಿಸುವಂತ ಮಾಡ್ತದೆ ಅದು ನಮ್ಮನ್ನು, ಬೇಡ ಎಂಥ ವ್ಯೂಸೇ ಬರುವುದಿಲ್ಲ ಅಂತ. ಆದರೂ ನಾವು ಆ ವಿಷಯವನ್ನು ಬಿಡಬಾರ್ದಾಯ್ತಾ. 1,000 ಜನ ಸಬ್ಸ್ಕ್ರೈಬ್ ಆಗುವಲ್ಲಿವರೆಗೆ ನಾವು ಯಾವ ಸೋಷಿಯಲ್ ಮೀಡ್ಯಾದಲ್ಲೆಲ್ಲ ಇದ್ದೇವೆ, ನಿಮಗೆ ಪ್ರಚಾರ ಇಷ್ಟ ಉಂಟು ಅಂತ ಹೇಳಿ ಆದರೆ ಇದನ್ನು ಮಾಡಬಹುದಾಯ್ತಾ. ನಿಮ್ಮ ವಾಟ್ಸಪ್ಪಲ್ಲಿ, ಆಮೇಲೆ ನಿಮ್ಮ ಫೇಸ್ಬುಕ್ಕಲ್ಲಿ, ಇನ್ಸ್ಟಾಗ್ರಾಮಲ್ಲಿ ಎಲ್ಲರಿಗೆ ಕಳಿಸೋದು, ನನ್ನ ವೀಡಿಯೋ ಹಾಕಿದ್ದೇನೆ ಯೂಟ್ಯೂಬಲ್ಲಿ ನೋಡಿ, ಸಬ್ಸ್ಕ್ರೈಬ್ ಆಗಿ, ಪ್ಲೀಸ್ ಸಪೋರ್ಟ್ ಮಾಡಿ ಅಂತ. ನಮಗೆ ಗೆಲ್ಲಬೇಕು ಅಂತ ಹೇಳಿದರೆ ಇನ್ನೊಬ್ಬನನ್ನು ಖುಷಿಪಡಿಸುವ ತಾಕತ್ತು ನಮ್ಮಲ್ಲಿರಬೇಕು. ಆಮೇಲೆ ಅವರನ್ನು ಕನ್ವಿನ್ಸ್ ಮಾಡುವ ತಾಕತ್ತು ಕೂಡ ನಮ್ಮಲ್ಲಿ ಇರಬೇಕಾಯ್ತಾ. ಒಳ್ಳೆ ಕೆಲಸಕ್ಕೆ ಮಾತ್ರ ನಾನು ಹೇಳ್ತಾ ಇದ್ದೇನೆ. ಆಮೇಲೆ ನಾವು ಮಾಡುವ ಕೆಟ್ಟ ಕೆಲಸಗಳಿಗೆ ಇನ್ನೊಬ್ಬರು ಸಪೋರ್ಟ್ ಮಾಡಿ ಅಂತ ಹೇಳಿದರೆ ಆಗೋದಿಲ್ಲ, ಅದು ಖಂಡಿತ ತಪ್ಪಾಗ್ತದೆ. ಹಾಗೆ ಫಸ್ಟಿಗೆ ಅವರನ್ನು ಕನ್ವಿನ್ಸ್ ಮಾಡ್ತಾ ಆಗಬೇಕು, ನಾನೊಂದು ಯೂಟ್ಯೂಬ್ ವೀಡಿಯೋ ಮಾಡಿದ್ದೇನೆ, ಅದಕ್ಕೆ ಸಪೋರ್ಟ್ ಮಾಡಿ, ಹೀಗೆಲ್ಲ ಹೇಳ್ತಾ ಇರಬೇಕಾಗ್ತದೆ. ದಿನ ನೀವು ಅಪ್ಲೋಡ್ ಮಾಡ್ತಾ ಒಳ್ಳೆ ಒಳ್ಳೆ ಕಂಟೆಂಟನ್ನು ಕೊಡ್ತಾ ಇದ್ದರೆ ಖಂಡಿತ ನೀವು ಚಾನಲಲ್ಲಿ ಸಕ್ಸಸ್ಸನ್ನು ಸಿಗಬಹುದು. ಇದಿಷ್ಟು ನನ್ನ ಕಡೆಯಿಂದ ಒಂದು ಸಣ್ಣ ಟಿಪ್ ಆಯಿತಾ. ಇನ್ನೊಂದೇನಂತ ಹೇಳಿದರೆ, ನಾನು ಲಾಸ್ಟ್ ಅಪ್ಲೋಡ್ ಮಾಡಿದ ವ್ಲಾಗಿಗೆ ನೀವೆಲ್ಲ ಪಾಸಿಟಿವ್ ಆಗಿ ನನಗೆ ಕಮೆಂಟ್ ಮಾಡಿದ್ದೀರಾ, ನನ್ನನ್ನು ಹುರಿದುಂಬಿಸಿದ್ದೀರಾ, ನಾನು ತುಂಬ ಥ್ಯಾಂಕ್ಫುಲ್ ಆಯಿತಾ. ಅದಕ್ಕೆ ನನಗೆ ಮತ್ತು ಕೂಡ ಎನರ್ಜಿ ಬರೋದು, ವಾವ್, ನನ್ನನ್ನು ಇಷ್ಟಪಡ್ತಿದ್ದಾರೆ, ನನ್ನ ವ್ಲಾಗನ್ನು ಇಷ್ಟಪಡ್ತಿದ್ದಾರೆ, ನಾನು ಇನ್ನೂ ಕೂಡ ಇವರಿಗೆ ಮನೋರಂಜನೆಯನ್ನು ಕೊಡಬೇಕು, ಒಳ್ಳೆ ಕಂಟೆಂಟನ್ನು ಕೊಡಬೇಕು ಅಂತ ಹೇಳುವ ಉತ್ಸಾಹ ನನ್ನಲ್ಲಿ ನೀವು ತುಂಬಿಸಿದ್ದೀರ. ನಾನು ನಿಮಗೆಲ್ಲರಿಗೂ ತುಂಬ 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 ಥ್ಯಾಂಕ್ಫುಲ್ ಆಯಿತಾ. ಆಮೇಲೆ ಯೂಟ್ಯೂಬಲ್ಲಿ ಎಷ್ಟು ಪೇಮೆಂಟ್ ಬಂದಿದೆ ಅಂತ ಕೇಳಿದ್ರಿ. ಯೂಟ್ಯೂಬಲ್ಲಿ ಎಷ್ಟು ಪೇಮೆಂಟ್ ಬಂದಿದೆ ಅಂತ ಹೇಳಬಾರ್ದು ಅಂತ ಯೂಟ್ಯೂಬ್ ಖಂಡಿತ ರಿಸ್ಟ್ರಿಕ್ಷನ್ ಹಾಕೋದಿಲ್ಲ ಆಯಿತಾ. ನಾನು ಎಷ್ಟೋ ಜನ ವ್ಲಾಗಲ್ಲೆಲ್ಲ ನೋಡಿದ್ದೇನೆ, ನೀವು ನಿಮ್ಮ ಅಮೌಂಟನ್ನು ಎಲ್ಲಿ ಸಹ ಡಿಸ್ಕ್ಲೋಸ್ ಮಾಡಬಾರ್ದು ಅಂದೆಲ್ಲ ಉಂಟು, ಆ ಥರ ಎಲ್ಲ ಹೇಳ್ತಾರೆ. ಆ ಥರ ಯಾವತ್ತೂ ಯೂಟ್ಯೂಬ್ ರಿಸ್ಟ್ರಿಕ್ಷನ್ ಹಾಕೋದಿಲ್ಲ, ನೀವು ಹೇಳ್ಕೊಳ್ಬಹುದು ನಿಮಗೆ ಇಷ್ಟ ಇದ್ದರೆ. ಆದರೆ ಯಾಕೆ ಹೇಳ್ಕೊಳ್ಳೋದಿಲ್ಲ ಅಂತ ಹೇಳಿದರೆ, ಒಂದಷ್ಟು ಕಡಿಮೆ ಅಮೌಂಟ್ ಬಂದಿರ್ತದೆ. ಅಂದರೆ ಕಡಿಮೆ ಅಮೌಂಟ್ ಅಂತಲ್ಲ ಆಯಿತಾ, ನಮ್ಮ ಶ್ರಮಕ್ಕೆ ಸಿಕ್ಕಿದ ಹಣ ಅದು. ಅದನ್ನು ಬೇರೆಯವರಿಗೆ ಹೇಳುವಾಗ ಅವ್ರು ಕಡಿಮೆ ಅಂತ ತಿಳ್ಕೊಂಡಾರೋ, ಇವ್ರು ಇಷ್ಟೆಲ್ಲ ವೀಡಿಯೋ ಮಾಡ್ತಾರೆ, ಇಷ್ಟೇ ಸಿಕ್ಕಿದ್ದು ಅಂತ ಎಲ್ಲರೂ ತಿಳ್ಕೊಳ್ತಾರೋ ಅಂತ ಹೇಳೋ ಉದ್ದೇಶದಿಂದ ಬಹುಶಃ ಯಾರೂ ಡಿಸ್ಕ್ಲೋಸ್ ಮಾಡೋದಿಲ್ಲ ಅಂತ ಆಗಿರಬೇಕು. ನಾನು ಖಂಡಿತ ಹೇಳ್ತೇನೆ ಎಷ್ಟು ಪೇಮೆಂಟ್ ಬಂದಿದೆ ಅಂತ. ನೋಡುವ, ಕಮೆಂಟ್ ಹಾಕಿ ಎಷ್ಟು ಪೇಮೆಂಟ್ ಬಂದಿದೆ ಅಂತ ತಿಳ್ಕೊಳ್ಬೇಕು ಅಂತ ಉಂಟಂತ. ಖಂಡಿತ ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೇನೆ. ನನಗೇನು ಮುಜುಗರ ಇಲ್ಲ ಎಷ್ಟು ಬಂದಿದೆ ಅಂತ, ಆದರೂ ಒಂದು ಉತ್ಸಾಹ ಎಷ್ಟು ಜನ ತಿಳ್ಕೊಳ್ಬೇಕು ಅಂತ ಇದ್ದೀರಿ ಅಂತ ಇರಲಿ, ಅದೊಂಥರ ಕ್ಯೂರಿಯಾಸಿಟಿಯನ್ನು ಉಳಿಸ್ತದೆ ನೆಕ್ಸ್ಟ್ ವ್ಲಾಗಿಗೆಲ್ಲ, ಆ ಥರ ಆಯಿತಾ. ಇದಿಷ್ಟು ಒಂದು ನಿಮ್ಮಲ್ಲಿ ಹಂಚಿಕೊಳ್ಬೇಕಾಗಿದ್ದ ವಿಷಯ ಆಗಿತ್ತು. ಹಾಗೆ ನಾವೀಗ ಬಂದಿದ್ದೇವೆ. ನನ್ನ ಲಾಸ್ಟ್ ವ್ಲಾಗಲ್ಲೆಲ್ಲ ತೋರಿಸಿದ್ದೇನೆ, ಇಲ್ಲಿ ಕಾಣೋದಿಲ್ಲ. ಓ ಅಲ್ಲಿ ಮೂಲೆಯಲ್ಲಿ ಒಂದು ಮನೆ ಥರ ಕಾಣ್ತಾ ಉಂಟು ನಿಮಗೆ. ಓ ಅಲ್ಲಿ ಇದು ನಮ್ಮ ಮನೆ ಆಪೋಸಿಟ್ ಇರುವ ಮನೆ ಹಿಂದಿನ ಭಾಗದಲ್ಲಿ ನಾವಿದ್ದೇವೆ ಆಯಿತಾ. ಈಗ ಅದು ನಮ್ಮದೇ ಮನೆ. ಸೊ ನನ್ನ ಮಗ ಹೊಯ್ಗೆಯಲ್ಲಿ ಆಟ ಆಡ್ತಿದ್ದಾನೆ, ಅವನಿಗೆ ಸಹ ಶೀತ ಆಗಿದೆ. ಪುಟ್ಟಕ್ಕ ಓ ಎಲ್ಲಿದ್ದಾಳೆ? ಹಾಂ ಇಲ್ಲಿದ್ದಾಳೆ, ನೋಡ್ಕೊಳ್ತಿದ್ದಾನೆ ಆಯಿತಾ. ಅವಳನ್ನು ಮಣ್ಣಲ್ಲಿ ಆಡ್ಲಿಕ್ಕೆ ಬಿಡ್ತೇನೆ ನಾನು ಇತ್ತೀಚೆಗೆ, ಅಭ್ಯಾಸ ಆಗಲಿ ಅಂತ ಹೇಳೋ ಉದ್ದೇಶಕ್ಕೆ. ಮಕ್ಕಳನ್ನು ಮಣ್ಣಲ್ಲಿ ಆಟ ಆಡಲಿಕ್ಕೆ ಬಿಡಬೇಕು, ಬಿಟ್ಟರೆ ಅವರ ಕೈ ಕಾಲುಗಳೆಲ್ಲ ಶಕ್ತಿ ಬರೋದಾಯ್ತಾ. ಆಮೇಲೆ ನಾವು ಇಮ್ಯುನಿಟಿ ಅದು ಇದು ಅಂತ ನೋಡ್ತಾ ಕೂತ್ರೆ ಯಾವುದು ಇಲ್ಲ, ಅದು ಯಾವುದು ಬರೋದಿಲ್ಲ. ಈ ಥರ ಬಿಟ್ಟರೆ ಅವರಿಗೆ ಇಮ್ಯುನಿಟಿ ಬಿಲ್ಡ್ ಆಗೋದು, ಅವರು ಸ್ಟ್ರಾಂಗ್ ಕೂಡ ಆಗೋದಾಯ್ತಾ. ಅವ್ನು ನೋಡಿ, ಅವನಿಗೆ ಸಹ ಶೀತ ಆಗಿದೆ, ಇವಳಿಗೆ ಸಹ ಶೀತ ಆಗಿದೆ. ಅವನಿಗೆ ಶೀತ ಉಜ್ಜಲಿಕ್ಕೆ ಕೊಟ್ಟದನ್ನು ಸೊಂಟಕ್ಕೆ ಕಟ್ಟಿಕೊಂಡು ಕೂತಿದ್ದಾನೆ, ಆಟ ಆಡಲಿಕ್ಕೆ ಸುಲಭ ಆಗ್ತದೆ ಅಂತ ಹೇಳಿ. ಅವನ JCBಯನ್ನು ಕೂಡ ಅವನು ತಂದಿದ್ದಾನೆ. ಪುಟ್ಟ ಮಗಳ ಬಾ,
ಬನ್ನಿ ಆ ಥರ ಎಲ್ಲ. ಸೊ ಇಲ್ಲಿ ಒಂದು ಸ್ವಲ್ಪ ಹೊತ್ತು ಬೇಕಾದ ಹಾಗೆ ಆಟಾಡಿ ಎಲ್ಲ ನಂತರ ಮತ್ತೆ ನಾವು ಮನೆಗೆ ಹೋಗೋದಾಯ್ತಾ. ಪುಟ್ಟಕ್ಕ ಹುಟ್ಟುವ ಮುಂಚೆ ಇಲ್ಲಿಗೆ ಸಾಧಾರಣ ಬರ್ತಿದ್ದೆ, ಇವನನ್ನು ಕರ್ಕೊಂಡು. ಅವಳು ಹೊಟ್ಟೆಲಿರುವಾಗಲೂ ಬರ್ತಿದ್ದೆ. ಆಮೇಲೆ ಅವಳು ಹುಟ್ಟಿದ ನಂತರ ಕಡಿಮೆ ಆಯಿತು ಬರುವಂಥದ್ದು. ಆಮೇಲೆ ಈಗ ಅವಳು ಸ್ವಲ್ಪ ದೊಡ್ಡ ಆದ್ಲಲ್ಲ, ಇನ್ನೂ ಪರವಾಗಿಲ್ಲ, ಇನ್ನೂ ಬ್ಯಾಲೆನ್ಸ್ ಆಗಿ ಹೋಗ್ತದೆ. ಅವನಿಗೆ ಇಲ್ಲಿ ಹೊಯ್ಗೆಯಲ್ಲಿ ಆಟ ಆಡೋದು ಅಂತ ಹೇಳಿದರೆ ಭಾರಿ ಖುಷಿ. ಅವನು ಆಟ ಆಡೋದನ್ನು ನೋಡ್ಕೊಂಡು ಕೂತ್ಕೊಳ್ಳಿಕ್ಕೆ ನನಗೂ ಖುಷಿ, ಆ ಥರ ನಡೀತದೆ. ಸೊ ಈ ವ್ಲಾಗ್ ಎಲ್ಲ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾನೆ ಆಯಿತಾ. ಆಮೇಲೆ ಇದೊಂಥರ ಮಾಮೂಲಿ ಡೈಲಾಗ್ ಅಂತಲ್ಲ ಆಯಿತಾ, ನಮಗೊಂದು ಖುಷಿ ನೀವು ವಿಡಿಯೋವನ್ನು ಲೈಕ್ ಮಾಡಿದರೆ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟಲ್ಲಿ ಹೇಳಿದರೆ ನಮಗೆ ಅದು ನೆಕ್ಸ್ಟ್ ವ್ಲಾಗ್ ಮಾಡಲಿಕ್ಕೆ ಒಂದು ಸ್ಫೂರ್ತಿ ಕೊಡ್ತದೆ. ಕಸವಾ ಹಾಂ, ಅದೊಂದು ತೊಟ್ಟೆ ಹಿಡ್ಕೊಂಡು ನನ್ನ ಮಗ, ನಮಗೆ ಸ್ಫೂರ್ತಿ ಸಿಗ್ತದೆ. ಸೊ ನಿಮ್ಮ ಫೀಡ್ಬ್ಯಾಕನ್ನು ಕೊಡ್ತಾ ಇರಿ ಆಯಿತಾ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೇನೆ, ಅಲ್ಲಿವರೆಗೆ ನಮಸ್ಕಾರ.